ಆಯ್ತಾ? ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹ್ಯಾಟ್ರಿಕ್ ಗೆಲುವಿನ ಭಯಕ್ಕೆ 2 ಬಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ಭೀಮನಗೌಡನ ಹತ್ಯೆ ಆಯ್ತಾ? ತನ್ನ ಆಪ್ತನಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ದ ಭೀಮನಗೌಡ. ಆಪ್ತನಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಿಸ್ತಾ ಇದ್ದಾನೆ ಅನ್ನೋ ಕಾರಣಕ್ಕಾಗಿ ಭೀಮನಗೌಡ ಅವರ ಹತ್ಯೆ ಮಾಡಲಾಗಿದೆಯಾ? ಗ್ರಾಮ ಪಂಚಾಯತಿ ಸದಸ್ಯ ಇಸ್ಮಾಯಿಲ್ನಿಂದ ಈ ಕೃತ್ಯನ ಅಂತದೊಂದು ಆರೋಪ ಕೇಳಿ ಬರ್ತಾ ಇದೆ. ರಾಜಕೀಯ ದ್ವೇಷಕ್ಕೆ ಈ ರೌಡಿ ಶೀಟರ್ ಹತ್ಯೆಯಾಯ್ತಾ? ಹಾಗಿದ್ರೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹ್ಯಾಟ್ರಿಕ್ ಗೆಲುವಿನ ಭಯ, 2 ಬಾರಿ ಭೀಮನಗೌಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಈ ಬಾರಿ ತನ್ನ ಆಪ್ತನಿಗೆ ಆ ಸ್ಥಾನವನ್ನ ಬಿಟ್ಟುಕೊಡೋದಕ್ಕೆ ಮುಂದಾಗ್ತಾರೆ ಅನ್ನೋ ಕಾರಣಕ್ಕಾಗಿ, ಆ ರಾಜಕೀಯ ದ್ವೇಷಕ್ಕಾಗಿ ಹ್ಯಾಟ್ರಿಕ್ ಗೆಲುವಿನ ಭಯದಲ್ಲಿ ಹತ್ಯೆ ಮಾಡಲಾಗಿದೆಯಾ? ಹೇರ್ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಬಂದಿದ್ದ ಭೀಮನಗೌಡ ಬಿರಾದರ್ ಆತನ ಮೇಲೆ 3 ಸುತ್ತು ಗುಂಡು ಹಾರಿಸಿ ದುಷ್ಕರ್ಮಿಗಳು ಪರಾರಿಯಾದರು. ರಾಜಕೀಯ ದ್ವೇಷಕ್ಕೆ ಹಾಗಿದ್ರೆ ಭೀಮನಗೌಡನ ಹತ್ಯೆಯಾಯ್ತಾ? ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹ್ಯಾಟ್ರಿಕ್ ಗೆಲುವಿನ ಭಯದಲ್ಲಿ ಭೀಮನಗೌಡ ಹತ್ಯೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಅಶೋಕ್ ಈಗ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಈ ರೀತಿಯಲ್ಲಿ ಹಾಡ ಹಗಲೇ ಹತ್ಯೆ ಮಾಡ್ತಾರೆ ಅಂತಂದ್ರೆ ಯಾರವರು, ಏನ್ ಕಾರಣ, ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ, ಯಾರ ಮೇಲೆ ಈಗ ಅನುಮಾನ?
ಪ್ರತಿಮಾ, ಏನು ದೇವರನಿಂಬರ್ಗಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನದ ವಿಚಾರವೇ ಈ ಪ್ರಮುಖವಾಗಿ ರೌಡಿ ಶೀಟರ್ ಆಗಿರ್ತಕ್ಕಂಥ ಭೀಮನಗೌಡ ಬಿರಾದಾರ್ ಹತ್ಯೆಗೆ ಪ್ರಮುಖ ಕಾರಣ ಅನ್ಬೋದು. ಯಾಕಂತಂದ್ರೆ ಈಗಾಗಲೇ ಒಂದು ಬಾರಿ ತಾಲೂಕು ಪಂಚಾಯತ್ ಸದಸ್ಯ ಮತ್ತು 2 ಬಾರಿ ದೇವರ ನಿಂಬರ್ಗಿ ಗ್ರಾಮದ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಅಧ್ಯಕ್ಷನಿರ್ತಕ್ಕಂಥ ಭೀಮನಗೌಡ ಬಿರಾದಾರ್ ಈಗ ಮತ್ತೊಮ್ಮೆ ಮುಂದಿನ ಚುನಾವಣೆಗೂ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಅಧ್ಯಕ್ಷ ಆಗೋಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದ. ಈ ಕಾರಣದಿಂದ ಈತನ ಮೇಲೆ ಒಂದು ಎದುರಾಳಿಗಳ ತಂಡ ಒಂದು ಕಣ್ಣನ್ನಿಟ್ಟಿತ್ತು. ಇದಷ್ಟೇ ಅಲ್ಲ, ಒಂದು 2017ರ ಏನು ಭೀಮಾ ತೀರದ ನಟೋರಿಯಸ್ ಅಂತಕ್ಕ ಧರ್ಮರಾಜ್ ಚಡಚಣ ಹತ್ಯೆಯಲ್ಲಿ ಕೂಡ ಈತ ಆರೋಪಿಯಾಗಿದ್ದ. ಭೀಮಾ ತೀರದ ಮಹಾದೇವ ಸಾವ್ಕಾರ್ ಬೈಲುಗೊಂಡು ಏನಿದ್ದಾರೆ ಅವರ ಪರಮಾಪ್ತ ಆಗಿದ್ದ ಇವನು. ಈ ವಿಚಾರವಾಗಿ ಕೂಡ ತನಿಖೆ ನಡೀತಾ ಇದೆ. ಆದ್ರೆ ಭೀಮಾ ತೀರದ ಒಂದು ರಕ್ತ ಚರಿತ್ರೆಗೂ ಇವತ್ತು ನಡ್ತಕ್ಕಂತ ಭೀಮನಗೌಡ ಹತ್ಯೆಗೆ ಯಾವುದೇ ಸಂಬಂಧ ಇಲ್ಲ ಅಂತಾನೆ ಅನ್ಬೋದು. ಯಾಕಂದ್ರೆ ಈ ದೇವರನಿಂಬರ್ಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಜಾಕೀರ್ ಮಣಿಯಾರ್ ಅಂತ ಒಬ್ಬ ವ್ಯಕ್ತಿಗೂ ಮತ್ತು ಭೀಮನಗೌಡಗೂ ಹಲವಾರು ತಿಂಗಳುಗಳಿಂದ ದ್ವೇಷ ನಡೆದುಕೊಂಡು ಬರ್ತಾ ಇತ್ತು. ಅದೇ ವಿಚಾರವಾಗಿ ಇಬ್ಬರ ಮಧ್ಯೆ ಜಗಳ ಆಗಿತ್ತು. ಈ ನಿಟ್ಟಿನಲ್ಲಿ ಮುಂದಿನ ಬಾರಿ ಏನು ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ಆ ಚುನಾವಣೆಗೂ ಭೀಮನಗೌಡ ಸ್ಪರ್ಧೆ ಮಾಡಿ ನಾನು ಮತ್ತೊಮ್ಮೆ ಅಧ್ಯಕ್ಷನಾಗ್ತೀನಿ, ಹ್ಯಾಟ್ರಿಕ್ ಅಧ್ಯಕ್ಷ ಆಗ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದ. ಈ ಕಾರಣದಿಂದ ಆತನ ಜೊತೆ ಓಡಾಡ್ತಿಕ್ಕಂತ ಜಾಕೀರ್ ಮಣಿಯಾರ್ ಹಾಗೂ ಆತನ ತಂಡ ಈತನ ಮೇಲೆ ದ್ವೇಷ ಕಾರಿತ್ತು. ಇಷ್ಟರ ಮಧ್ಯೆ ಏನ್ ಮಾಡ್ತಾನೆ ಭೀಮನಗೌಡ, ಜಾಕೀರ್ ಮಣಿಯಾರ್ ಮೇಲೆ ಕೆಲವು ಪ್ರಕರಣಗಳನ್ನ ದಾಖಲಿಸ್ತಾನೆ. ಗ್ರಾಮದ ಕೆಲವರ ಮೂಲಕ ಒಂದಿಷ್ಟು ಪ್ರಕರಣಗಳನ್ನ ಹಾಕಿಸ್ಕೊಂಡು ಆತನಿಗೆ ಒಂದು ತೊಂದರೆಯನ್ನು ಕೊಡ್ತಾ ಇದ್ದ. ಹೀಗೆ ಬಿಟ್ರೆ ಈತ ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾಡಲ್ಲ, ಮತ್ತೊಮ್ಮೆ ತಾನೇ ಅಧ್ಯಕ್ಷ ಆಗ್ತಾನೆ ಅನ್ನೋ ಒಂದು ಸಿಟ್ಟು ಜಾಕೀರ್ ಮಣಿಯಾರ್ಗೆ ಇತ್ತು. ಈ ನಿಟ್ಟಿನಲ್ಲಿ ಅವರು ಹಲವಾರು ದಿನಗಳಿಂದ ಆತನ ಭೀಮನಗೌಡನ ಚಲನವಲನಗಳನ್ನ ಅವಲೋಕಿಸ್ತಾ ಇರ್ತಾರೆ. ಇವತ್ತು ಮುಂಜಾನೆ ಆತ ಕಟಿಂಗ್ ಮಾಡ್ಸೋಕೆ ಕಟಿಂಗ್ ಶಾಪ್ಗೆ ಹೋದಾಗ 5ರಿಂದ 6 ಜನ ಒಂದು ತಂಡ ಆತನ ಮೇಲೆ ನುಗ್ಗತ್ತೆ. ಕಟಿಂಗ್ ಶಾಪ್ ನಲ್ಲಿ ಕಟಿಂಗ್ ಮಾಡ್ತಕ್ಕಂತ ಬಾರ್ಬರ್ಗೆ ಒಂದು ಖಾರದ ಪುಡಿಯನ್ನ ಇರುತ್ತಾರೆ, ಈತನಿಗೂ ಖಾರದ ಪುಡಿ ಇರ್ತಾರೆ. ತಲೆಗೆ ಒಂದು 4 ಗುಂಡುಗಳನ್ನ ಹಾಕ್ತಾರೆ, ಎದೆ ಭಾಗಕ್ಕೆ ಒಂದೆರಡು ಗುಂಡುಗಳು ಬಿದ್ದಿವೆ. ಸ್ಥಳದಲ್ಲೇ ಒಂದು ರೀತಿ ಆತ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾನೆ. ಆ ಗುಂಡಿನ ಶಬ್ದ ಕೇಳಿ ಗ್ರಾಮದ ಜನರು ಓಡಿ ಬಂದಾಗ ಏನಿದ್ದಾನೆ ಪ್ರಮುಖ ಆರೋಪಿ ಜಾಕೀರ್ ಮಣಿಯಾರ್ ಮತ್ತು ಆತನ ತಂಡದವರು ಕೈಯಲ್ಲಿ ಕಂಟ್ರಿ ಪಿಸ್ತಲ್ ಅನ್ನು ಮತ್ತು ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಯಾರು ಹತ್ರ ಬರಬೇಡಿ ಅನ್ನೋ ಒಂದು ಬೆದರಿಕೆಯನ್ನ ಕೂಡ ಹಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಡೀ ಗ್ರಾಮದಲ್ಲಿ ಒಂದು ಭಯದ ವಾತಾವರಣ ಉಂಟಾಗತ್ತೆ. ನಮ್ಮ ಊರಿನ ಗೌಡ್ರನ್ನ ಹೊಡೆದ್ರು ಅನ್ನೋ ಒಂದು ಕೂಗನ್ನ ಕೂಡ ಗ್ರಾಮದ ಜನರು ಹಾಕ್ತಾರೆ. ಕೂಡಲೇ ಆತನ ಏನು ಹೊಡೆದ ತಕ್ಷಣ ಅವರು ಅಲ್ಲಿಂದ ಪರಾರಿಯಾಗಿದ್ರು. ಕೂಡಲೇ ಆತನನ್ನ ಏನು ಖಾಸಗಿ ಆಸ್ಪತ್ರೆಗೆ ಬಿಜಾಪುರಕ್ಕೆ ಕರೆತರಲಾಗಿದೆ. ಮಾರ್ಗ ಮಧ್ಯೆ ಭೀಮನಗೌಡ ಬಿರಾದಾರ್ ಅಸುನೀಗಿದ್ದಾನೆ ಎಂದು ವೈದ್ಯರು ಹೇಳಿದ್ದಾರೆ.
ಓಕೆ.
ಇದೀಗ ಇಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಸಂಬಂಧಿಕರ ಆಕ್ರಂದನ ಮುಂದುವರೆದಿದೆ. ಮರಣೋತ್ತರ ಪರೀಕ್ಷೆ ಬಳಿಕ ಆತನ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ದಾರೆ. ಪೊಲೀಸರು ವಿಶೇಷ ತಂಡ.